ನಾನು ಪಕ್ಷದ ಕಾಂಗ್ರೆಸ್ ಪಕ್ಷ ಆದ್ರೂ ಕೂಡ ಇಲ್ಲಿ ಮಾಡ್ತಾ ಇರುವಂತ ಕೆಲಸಗಳಿಗೆ ಮುಂದೇನು ಇಂಥ ಶಾಸಕರು, ಇಂಥ MP ಅವರು ಇದೇ ರೀತಿ ನಮ್ಗೆ ಗೆಲ್ಲಬೇಕು ಅಂತ ನಾನು ಆಸೆಯನ್ನು ಹೇಳ್ತಾ ಇದ್ದೀನಿ. ನಿಜವಾಗಿ ಇವತ್ತು ನಾನು ಈ ಶುಭ ದಿನ ಹೇಳ್ತಾ ಇದ್ದೀನಿ, ಅವರು 100% ಮುಂದೇನು ಶಾಸಕರಾಗ್ತಾರೆ, MP ಅವರು ಆಗಬೇಕಂತ ನನ್ನ ಆಸೆ. ನಮಸ್ಕಾರ. ಇವತ್ತು ನಮ್ಮ ಎಮ್ಮೆನತ್ತ ಗ್ರಾಮ ಪಂಚಾಯತಿ ಎಮ್ಮೆನತ್ತ ಗ್ರಾಮದಲ್ಲಿ ನಮ್ಮ ಸುಬ್ರಹ್ಮಣ್ಯ ರೆಡ್ಡಿ ನಮ್ಗೆ ಬಹಳ ಆತ್ಮೀಯರು, ನಮ್ಮ ತಂದೆಗೆ ಇನ್ನೂ ಆತ್ಮೀಯರು ಅವರು. ಅವ್ರ ಮಗ ಬೆಂಗಳೂರಲ್ಲಿ ಇದ್ದರು, 25 ವರ್ಷದಿಂದ ಅಲ್ಲಿದ್ದು ಎಮ್ಮೆನತ್ತಲ್ಲಿ ಏನಾದ್ರು ಒಂದು ರೈತರಿಗೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇದು ಪೆಟ್ರೋಲ್ ಬಂಕ್ ಒಂದು ಮಾಡಬೇಕು ಅಂತ ಹೇಳಿದ್ರು. ಅವ್ರಿಗೆ ಎಷ್ಟೋ ತೊಂದರೆಗಳಾದ್ರೂ ಕೂಡ ನಾನು ವೆಂಕಟೇಶ್ ಜೊತೆಲಿ ಇದ್ದು ಅವ್ರಿಗೆಲ್ಲ ಮಾಡಿಕೊಟ್ವಿ. ಆಮೇಲೆ ಅವರು ನಿನ್ನೆ ಎಲ್ಲ ಮೊನ್ನೆ ಹಣ ಈ ರೀತಿ ನಾನು ಎಲ್ಲ ಓಪನ್ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀನಿ, ನೀವೇನಾದ್ರೂ ಮಾಡಿ ಶಾಸಕರನ್ನ ಸಚಿವರನ್ನ ಕರೆಸಲೇಬೇಕು ಅಂತ ಹೇಳಿದ್ರು. ನಾನು ವೆಂಕಟೇಶ್ ಎಲ್ಲ ನಾವೆಲ್ಲ ಸೇರಿ ಖಂಡಿತ ನಾವು ಶಾಸಕ ರಿಕ್ವೆಸ್ಟ್ ಮಾಡ್ತೀವಿ. ನಮ್ಮ ಜನಪ್ರಿಯ ಶಾಸಕರು ಕರೆದಾಗ ಬರ್ತಾರೆ. ಅದೇ ರೀತಿ ನಮ್ಮ ಮೆಚ್ಚಿನ ಮಲ್ಲೇಶ್ ಸರ್ MP ಸಾಹೇಬ್ರನ್ನ ಕರಿಬೇಕು ಅಂತ ಹೇಳಿದ್ರು. ನಾನು ಫಸ್ಟ್ ಅವ್ರ ಮನೆಗೆ ಹೋಗಿ ನಾನು ವೆಂಕಟೇಶ್ ಕರೆದ್ವಿ. ಅವ್ರು ಎರಡನೇ ಮಾತು ಹೇಳಲಿಲ್ಲ, ಅಣ್ಣ ಖಂಡಿತ MLA ಅವರು ಬಂದು ನಾನು ಖಂಡಿತ ಬರ್ತೀನಿ ಅಂತ ಹೇಳಿದ್ರು. ಅವರು ಬಂದಿದ್ದಾರೆ, ನಮ್ಮ ಶಾಸಕರು ಬಂದಿದ್ದಾರೆ. ಇವತ್ತು ನಾನು ಈ ಮೂಲೆಯಿಂದ ಹೇಳ್ತಾ ಇದ್ದೀನಿ, ನಾವೇನೇ ಕೆಲಸ ಆಗಲಿ ಪಕ್ಷ ಭೇದ ಇಲ್ಲದೆ, ಅದು ಯಾವ್ದನ್ನ ರೋಡ್ ಆಗಲಿ ಲೈಟ್ ಆಗಲಿ ಏನೇ ಆಗಲಿ, ನಮ್ಮ ಶಾಸಕರು ಏನು ಪಕ್ಷ ಭೇದ ಅಣ್ಣ ಏನು ಬೇಕು ಮಾಡ್ಕೊಡಿ ಅಂತ ಹೇಳಿದ್ದಾರೆ. ನಾವು ಹೇಳೋದು ಇವಾಗ ATMದು ಅಷ್ಟೇ, ನಮ್ಮ ವೆಂಕಟೇಶ್ ಮನೆ ಹೇಳಿದ ತಕ್ಷಣ ಅದು ಕೆನರಾ ಬ್ಯಾಂಕ್ ಅಟ್ಯಾಚ್ ಆಗಿ ಒಂದು ಬರ್ತೇವೆ ಬ್ಯಾಂಕ್ ಹೇಳಿದ್ದಾರೆ. ಅದು ಮೊನ್ನೆ ನಮ್ಮ MP ಸಾಹೇಬ್ರು ಹೇಳಿದ್ರು, ಖಂಡಿತ ಅದನ್ನ ಮಾಡಿ ನಾನು GM ಹತ್ರ ಮಾತಾಡಿ ಯಾವ ಬ್ಯಾಂಕಿಂದ ಬೇಕಾದ್ರೆ ಆ ಬ್ಯಾಂಕಿಂದ ಲೀಡಿಂದ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರೆ ಅದು ಖಂಡಿತ ಮಾಡಿಸ್ಕೊಡ್ತಾರೆ. ಅದೇ ರೀತಿ ಇವತ್ತು ನಾನು ಎಮ್ಮೆನತ್ತ ಪಂಚಾಯತಿಯಿಂದ ಯಾರೇನು ಹೇಳ್ಕೊಳ್ಳಿ, ಇವಾಗ ನಾನು ಕಾಂಗ್ರೆಸ್ ಆಗಿದ್ರು ಕೂಡ ಏನಪ್ಪ ನೀವು JDS sir, ನಾನು ಕಾಂಗ್ರೆಸ್ ಅಂತಲ್ಲ, ನಾನು ಆತ್ಮೀಯವಾಗಿ ನಾನು ಯಾವುದೇ ರೀತಿ ಹಾಕಿ ವರ್ಕ್ ಯಾರು ಮಾಡ್ತಾರೋ ಅವರಿಂದ ಇರೋನು. ನಾನು ಅಷ್ಟು ಕಾಂಗ್ರೆಸ್ ವರ್ಕಿಂದ ಇರೋನು. ಯಾಕಂದ್ರೆ ಇವತ್ತು ಮಲ್ಲೇಶಣ್ಣ ಅವರ ಅಪ್ಪ ಇವತ್ತು ನಾನು ಈ ಸ್ಥಾನದಲ್ಲಿ ಇದ್ದಂದ್ರೆ ನಮ್ಮ ಮುನ್ಸಾಮಣ್ಣ ಫಸ್ಟ್ ನನಗೂ ನಮ್ಮ ಅಪ್ಪನಿಗೆ ಬೇತನದಲ್ಲಿ ನಾನು ವೆಂಕಟಮುನಿ ಅಂತ ಒಬ್ಬ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡೋದಕ್ಕೆ ಬೇತನದವರೆಲ್ಲ ನಮ್ಮನ್ನ ಓಡಿಸ್ಬಿಟ್ಟಿದ್ರು ಅಲ್ಲಿಂದ. ಏನೋ ಡಿಸ್ಮಿಸ್ ಮಾಡಿದೆ NOC. ಅವ್ರಿಗೆ ಒಬ್ಬ IAS officer, ನಾನು ಮನೆಗೆ ಹೋಗಿದ್ದೆ ವೆಂಕಟಮುನಿ ನಾನು, ಅವಾಗ ತಂಗರಾಜ್ DC ಕರೆಸಿ ಸ್ಪಾಟಲ್ಲಿ ಆರ್ಡರ್ ಮಾಡಿಸ್ಕೊಟ್ರು. ಫಸ್ಟ್ ಆರ್ಡರ್ ಮಾಡ್ಕೊಡ ಚಿನ್ನನಗೌಡ್ರಿಗೆ ಅಂತ. ಆ ಋಣದಲ್ಲಿ ನಾವು ಇದ್ದೀವಿ, ಆ ಋಣದಲ್ಲೇ ನಾವು ಅವರಿಂದ ಇದ್ದೀವಿ, ನಾವಿಲ್ಲ ಅಂತ ಹೇಳಿಲ್ಲ. ನಾನು ಪಕ್ಷದ ಕಾಂಗ್ರೆಸ್ ಪಕ್ಷನೂ ಆದ್ರೂ ಕೂಡ ಇಲ್ಲಿ ಮಾಡ್ತಾ ಇರುವಂತ ಕೆಲಸಗಳಿಗೆ ಮುಂದೇನು ಇಂಥ ಶಾಸಕರು, ಇಂಥ MP ಅವರು ಇದೇ ರೀತಿ ನಮ್ಗೆ ಗೆಲ್ಲಬೇಕು ಅಂತ ನಾನು ಆಸೆಯನ್ನು ಹೇಳ್ತಾ ಇದ್ದೀನಿ. ನಿಜವಾಗಿ ಇವತ್ತು ನಾನು ಈ ಶುಭ ದಿನ ಹೇಳ್ತಾ ಇದ್ದೀನಿ, ಅವರು 100% ಮುಂದೇನು ಶಾಸಕರಾಗ್ತಾರೆ, MP ಅವರು ಆಗಬೇಕಂತ ನನ್ನ ಆಸೆ.